ಪ್ರಭುವೇ, ಪ್ರತಿನಿತ್ಯವೂ ನಿನಗೆ ಶಿರಬಾಗುತ್ತೇನೆ, ಆದರೆ ಅಹಂಕಾರವೇಕೆ ಇನ್ನೂ ಉಳಿದಿದೆ ಅರ್ಥವಾಗುತ್ತಿಲ್ಲ. ಪ್ರಭುವೇ, ನಾನು ನಿನ್ನನ್ನು ನೋಡಿಲ್ಲವಾದರೂ ನೀನು ನನ್ನನ್ನು ನೋಡುತ್ತಿರುವುದರ ಬಗ್ಗೆ ನನಗೆ ಅರಿವಿದೆ. ಪ್ರಭುವೇ, ನೀನು ಇಲ್ಲದ ಜಗವಿದ್ದರೆ ಹೇಗೆ ಬದುಕುತ್ತಿದ್ದೇನೋ ಈಗಲೂ ಹಾಗೆಯೇ ಬದುಕುತ್ತಿದ್ದೇನೆ, ಕ್ಷಮಿಸಿಬಿಡು. ಪ್ರಭುವೇ, ಅಲ್ಪ ಸ್ವಲ್ಪ ಪುಣ್ಯ ಮಾಡಿದ್ದೇನೆ, ಅದನ್ನು ನನ್ನ ಹೆಸರಿಗೆ ಬರೆದುಬಿಡು. ಪ್ರಭುವೇ, ಮನುಜರಿಲ್ಲಿ ನಿನ್ನ ಹೆಸರಿನಲ್ಲಿ ಆರಂಭಿಸಿ ಪಾಪದ ನದಿಯಲ್ಲಿ ಮುಳುಗುತ್ತಿದ್ದಾರೆ. ಪ್ರಭುವೇ, ಇಲ್ಲಿ ಹೃದಯ ಮತ್ತು ಮನಸ್ಸಿನ ತಂತಿ ಕಡಿತಗೊಂಡಿದೆ, ರಿಪೇರಿ ಮಾಡಲು ನಿನ್ನ ಸಹಾಯ ಬೇಕಿದೆ. ಪ್ರಭುವೇ, ಸ್ವರ್ಗವು ನನ್ನದಾಗಬೇಕೆಂದು ಜೀವನವನ್ನೇ ನರಕವಾಗಿಸಿದ್ದೇನೆ. ಈ ಆಲಾಪನೆ ಸ್ವೀಕರಿಸಿಬಿಡು.